ಧಾರೂರು ಜಾತ್ರಾ ಮಹೋತ್ಸವಕ್ಕೆ ಬೀದರ್ನಿಂದ ತೆರಳಲು ಕ್ರೈಸ್ತ ಬಾಂಧವರಿಗಾಗಿ, ಕ್ರೈಸ್ತ ಅನುಯಾಯಿಗಳಿಗಾಗಿ ಕಲ್ಯಾಣ ಕರ್ನಾಟಕ ಸಾರಿಗೆ ಸಂಸ್ಥೆ ನಿಗಮ ವತಿಯಿಂದ ಬಸ್ ವ್ಯವಸ್ಥೆ, ವಿಶೇಷ ಬಸ್ ವ್ಯವಸ್ಥೆ ಕಲ್ಪಿಸಿದ್ದು, ಇವತ್ತು ಬೀದರ್ನ ಬಸ್ ನಿಲ್ದಾಣದಲ್ಲಿ ಧ್ವಜ ತೋರಿಸುವ ಮೂಲಕ ಈ ವಿಶೇಷ ಬಸ್ ಚಾಲನೆಗೆ ಚಾಲನೆ ದೊರಕಿತು. ಇಡೀ ಕಲ್ಯಾಣ ಕರ್ನಾಟಕ ಭಾಗದಿಂದ ಧಾರೂರು ಜಾತ್ರೆಗೆ ಭಕ್ತಾದಿಗಳು ತೆರಳುತ್ತಾರೆ. ಅವರ ಅನುಕೂಲಕ್ಕಾಗಿ ವಿಶೇಷ ಬಸ್ ವ್ಯವಸ್ಥೆ ಕಲ್ಪಿಸಲು ಕಲಬುರಗಿಗೆ ತೆರಳಿ ಅಧ್ಯಕ್ಷರಾದ ಅರುಣ್ ಪಾಟೀಲ್ ಅವರಿಗೆ ಹಾಗೂ ಬೀದರ್ ಸಾರಿಗೆ ಅಧಿಕಾರಿಗೆ ಸಾಲಮನ್ ಡೇವಿಡ್ ಹಾಗೂ ಪಿಂಟು ಜಾಗೀರ್ದಾರ್ ಸೇರಿದಂತೆ ಹಲವು ಕ್ರಿಶ್ಚಿಯನ್ ಸಂಘಟನೆ ವತಿಯಿಂದ ಮನವಿ ಮಾಡಲಾಗಿತ್ತು. ಬರೀ ಬೀದರ್ ಜಿಲ್ಲೆ ಅಷ್ಟೇ ಅಲ್ಲದೆ ಕಲ್ಯಾಣ ಕರ್ನಾಟಕ ಭಾಗದ ಎಲ್ಲಾ ಜಿಲ್ಲೆಗಳಲ್ಲಿಯೂ ಧಾರೂರು ಜಾತ್ರೆಗೆ ತೆರಳಲೆಂದು ವಿಶೇಷ ಬಸ್ ವ್ಯವಸ್ಥೆ ಕಲ್ಪಿಸಲಾಗಿದೆ. ಇದರ ಅನುಕೂಲತೆ ಪಡೆದುಕೊಳ್ಳುವುದಾಗಿ ಹಲವರು ಮಾತನಾಡಿ ತಿಳಿಸಿದರು. ಧಾರೂರು ಜಾತ್ರೆಯಲ್ಲಿ ಲಕ್ಷಾಂತರ ಜನ ಸೇರುತ್ತಾರೆ. ಅನುಕೂಲಸ್ಥರು ಕಾರು, ಕ್ರೂಸರ್, ಟ್ರೈನ್ ಮೂಲಕ ಧಾರೂರು ಜಾತ್ರೆಗೆ ಹೋಗ್ತಾರೆ. ಹಂಗಾಗಿ ಬಡ ಜನರ ಅನುಕೂಲಕ್ಕಾಗಿ ಈ ಬಸ್ ವ್ಯವಸ್ಥೆಯನ್ನ ಮಾಡಲಾಗಿದೆ. ಸಾಲ್ಮನ್ ಡೇವಿಡ್, ಹಾನೋಕ್ ಹೆನ್ರಿ, ಪಿಂಟು ಜಾಕೋಬ್ ಅವರು ಆರೋಗ್ಯ ತಪಾಸಣೆಗಾಗಿ ಈಗಾಗಲೇ ಡಿಎಚ್ಒ ಅವರಿಗೆ ಹೋಗಿ ಮನವಿ ಮಾಡಿದ್ದು, ಜಾತ್ರೆಗೆ ತೆರಳುವ ಮುನ್ನ ಪ್ರಯಾಣಿಕರಿಗೆ ಆರೋಗ್ಯ ತಪಾಸಣೆ ಮಾಡುವ ವ್ಯವಸ್ಥೆ ಕೂಡ ಮಾಡಲಾಗುತ್ತದೆ ಎಂದು ಮಾಹಿತಿ ನೀಡಿದರು. ಈ ಸಂದರ್ಭದಲ್ಲಿ ವಿಭಾಗೀಯ ಸಂಚಾರ ನಿಯಂತ್ರಣಾಧಿಕಾರಿ ಐಎಂ ಬಿರಾದರ್, ಒಂದನೇ ಘಟಕ ವ್ಯವಸ್ಥಾಪಕರಾದ ಬೀರಪ್ಪ, ಎರಡನೇ ಘಟಕ ವ್ಯವಸ್ಥಾಪಕರಾದ ರಾಜೇಂದ್ರ, ಸಂಚಾರಿ ಮೇಲ್ವಿಚಾರಕರು ನಥನಿಯಲ್ ಮರಿಯಪ್ಪ, ರಾಜ್ಯ ಕ್ರಿಶ್ಚಿಯನ್ ಅಭಿವೃದ್ಧಿ ನಿಗಮದ ಉಪಾಧ್ಯಕ್ಷರು Sanjay Jagirdar, K P C C secretary Solomon David, Karnataka ರಾಜ್ಯ ಕ್ರಿಶ್ಚಿಯನ್ ಹಕ್ಕುಗಳ ಸಮಿತಿಯ Anil Kumar Jadhav, Reverend James, Pintu Jagirdar, Hanok Henry, Jeevan Jagirdar, Israel Kolar, pastor Arun, pastor Kashinath ಅವರು ಸೇರಿದಂತೆ ಇನ್ನಿತರರು ಇದ್ದರು.
ಇಪ್ಪತ್ತೈದರವರೆಗೆ ಧಾರವಾಡ ಜಾತ್ರಾ ಮಹೋತ್ಸವ ನಡೆಯುತ್ತಿದೆ. ಅದಕ್ಕಾಗಿ ಎಲ್ಲ ಕ್ರೈಸ್ತ ಭಕ್ತಾದಿ ಜನತೆಗಳಿಗೆ ಇದೊಂದು ಸಾರಿಗೆ ಸಂಸ್ಥೆಯಿಂದ ಒಂದು ಅವ ಅವಕಾಶವನ್ನು ಕಲ್ಪಿಸಲಾಗಿ ಆಗಿದೆ. ಅದಕ್ಕೋಸ್ಕರ ಎಲ್ಲ ಕ್ರೈಸ್ತ ಬಾಂಧವರು, ಬೀದರ್ ಜಿಲ್ಲೆದಂಥ ಎಲ್ಲ ಕ್ರೈಸ್ತ ಜನರು ಬಂದು ಇದೊಂದು ಸಾರಿಗೆ ಸಂಪರ್ಕದಿಂದ ಸದುಪಯೋಗ ಪಡಿಸಿಕೊಳ್ಳಿರಿ. ಹಾಗೂ ಇದು ಕ ಬೀದರ್ ಜಿಲ್ಲೆ ಮಾತ್ರ ಅಲ್ಲ, ಕಲಬುರಗಿ, ಯಾದಗಿರಿ, ರಾಯಚೂರು, ಬೀದರ್ ಇವು ನಾಲ್ಕು ಜಿಲ್ಲೆಗಳಿಂದ ನಾವು ಡಿ ಸಿ ಅವ್ರಿಗೆ ಮಾತಾಡಿಬಿಟ್ಟು, K K R T K K R T C D C ಅವ್ರಿಗೆ ಮಾತಾ ಅವ್ರಿಗೆ ಮಾತಾಡಿಬಿಟ್ಟು ಅವರು ಇದು ಒಳ್ಳೆಯ ಸ್ಪಂದನೆ ಕೊಟ್ಟಿದ್ದಾರೆ. ಅದಕ್ಕೋಸ್ಕ ಅದಕ್ಕೋಸ್ ಅದಕ್ಕೋಸ್ಕರವಾಗಿ ಎಲ್ಲ ನಮ್ಮ ಡಿ ಎಸ್ ಅವರಿಗೂ ಮತ್ತು ಬಿಷಪ್ ಅವರಿಗೂ ಅವರ ಸಮ್ಮುಖದಲ್ಲಿ ಇದೊಂದು ಕಾರ್ಯಕ್ರಮವನ್ನು ನಾವು ನಡೆಸಿ ಹಮ್ಮಿಕೊಳ್ತಾ ಇದೆ. ಅದಕ್ಕಾಗಿ ಎಲ್ಲ ಕ್ರೈಸ್ತ ಭಕ್ತ ಜನಗಳು ಬಂದು ಇದನ್ನು ಸದುಪಯೋಗ ಪಡಿಸಿಕೊಳ್ಳಬೇಕೆಂದು ವಿನಂತಿ ಮಾಡ್ತೀನಿ.
ದಿನನಿತ್ಯ ಒಂದೊಂದು ಬಸ್ ಹೊರಡ್ತಾವ್ರಿ?
ಹಾಂ, ದಿನನಿತ್ಯ ಒಂದು ಅದು ಡಿಪೆಂಡ್ಸ್ ಅಪಾನ್ ಎಷ್ಟು ಜನ ಸೇರ್ಕೊಳ್ತಾರೆ ಅಷ್ಟು ಜನ ಬಸ್ ಇದು ಮಾಡ್ತಾರೆ ಅಂತೇಳಿ.
ಅಂದ್ರೆ ಟೈಮಿಂಗ್ ಏನು ಗೊತ್ತಾಗ್ಬೇಕಲ್ಲ ಜನರಿಗೆ.
ಟೈಮಿಂಗ್ ಬೆಳಗ್ಗೆ ಒಂಬತ್ತು ಗಂಟೆಯಿಂದ ನಾವು ಇಲ್ಲಿ ಸ್ಟಾರ್ಟ್ ಮಾಡ್ತೀವಿ. ಇನ್ನು ಜನ ಜಾಸ್ತಿ ಬರ್ಲತ್ತಾರ ಅಂತಂದ್ರೆ ಹಾಂ ಫ್ರೈಡೇಲಿ ಫ್ರೈಡೇ ದಿವಸ ಆರು ಗಂಟೆಯಿಂದ ನಾವು ಇದು ಮಾಡ್ತೀವಿ.
ಫ್ರೈಡೇ ಟು ಆರ್ಲಿಂದ ಮಾಡ್ತಾರೆ.
ಬಟ್ ಜನ ಎಷ್ಟು ಜಾಸ್ತಿ ಬಂತಂದ್ರೆ ಅಷ್ಟು ಬಸ್ ಅವ್ರು ಬಿಡುಗಡೆ ಮಾಡೋಕೆ ರೆಡಿ ಇದ್ದಾರೆ.
ದಿನನಿತ್ಯ ಒಂಬತ್ತು ಗಂಟೆಗೆ ಇಲ್ಲಿಂದ ಬಸ್ ಹೊರಡುತ್ತೆ ದಿನನಿತ್ಯ.
ಹಾಂ, ಬಸ್ ಹೊರಡ್ತದೆ ದಿನನಿತ್ಯ.
ಅದೇ ಜಾತ್ರೆ ಸಲುವಾಗಿ ಕೇಳಿದೆ.
ಜಾತ್ರೆ ಸ ಜಾತ್ರೆ ಸಲುವಾಗಿಯೇ ಇವತ್ತು ಮಂಗಳ ಇವತ್ತಿಂದ ಸ್ಟಾರ್ಟ್ ಇದೆ.
ಇವತ್ತಿಂದ ಸ್ಟಾರ್ಟ್.
ಇವತ್ತಿಂದ ಎಲ್ಲ ಜನರು ಕ್ರೈಸ್ತ ಭಕ್ತಾದಿಗಳು ಬಂದು ಇದನ್ನು ಒದಗಿಸಿ
ಎಷ್ಟು ಜನ ಎಷ್ಟು ಜನ ಹೊರಡ ಹೊರಡ್ತಾರೆ ಸರ್?
ಇವತ್ತು ಇಲ್ಲಿಲ್ಲ ಅಂದರೂ
ಅಲ್ಲಲ್ಲ, ಈಗ ಪ್ರತಿ ವರ್ಷ ಜಾತ್ರೆ ಆಗ್ತದಲ್ಲ, ಬೀದರ್ನಿಂದ ಎಷ್ಟು ಜನ ಹೊರಡ್ತಾರೆ?
ಹಾಂ ಸಾವಿರಾರು ಜನ ಹೊರಡ್ತಾರೆ ರೀ. ಅಷ್ಟಂತಂತ ಇಲ್ಲೇನಿಲ್ಲ, ಎಲ್ಲ ಬೀದರ್ ಡಿಸ್ಟಿಕ್ಕಿಂದ ಕೆಲವರು ಪಾದಯಾತ್ರೆ ಮಾಡ್ಕೊಳ್ತಾರೆ, ವೇ ಓನ್ ವೆಹಿಕಲ್ ಮಾಡ್ಕೋತಾರೆ. ಬಡವ್ರು ಏನು ಮಾಡ್ತಾರೆ, ಅವ್ರಿಗೆ ಹೋಗ್ಲಿಕ್ಕೆ ಸ್ವಲ್ಪ ಪ್ರಾಬ್ಲಮ್ ಅದಾಗುತ್ತೆ. ಅದಕ್ಕೋಸ್ಕರ ಅವರೆಲ್ಲ ಬಂದು ಇದು ಮಾಡಿದ ಕಡೆ ನಾವೆಲ್ಲ ಸಾಹೇಬರು ಡಿ ಸಿ ಅವರಿಗೆ ಮತ್ತೆಲ್ಲ ಮಾತಾಡಿ ಒಂದು ಬಸ್ ಒದಗಿಸಿ ಕೊಟ್ಟಿದ್ದೇವೆ. ನನ್ನ ಹೆಸರು ಸೊಲೊಮನ್ ಡೇವಿಡ್ ಅಂತ.
ಮತ್ತು
ನನ್ನ ಹೆಸರು ಅನಿಲ್ ಕುಮಾರ್ ಎಂ ಜಾಧವ್. ನಾನು ಕರ್ನಾಟಕ ಕ್ರಿಶ್ಚಿಯನ್ ಹಕ್ಕುಗಳ ಸಮಿತಿ ರಾಜ್ಯಾಧ್ಯಕ್ಷಕ್ಕೆ ಮಾತಾಡ್ತಾ ಇದ್ದೀನಿ. ಇವತ್ತು Solomon David K P C C member ಅವರು ಬಸ್ ಚಾಲನೆಗೋಸ್ಕರ ಪರ್ಮಿಷನ್ಗೋಸ್ಕರ ಲೆಟರ್ ತೊಗೊಂಡಿದ್ದಾರೆ. ವಂದನೆ ಹೇಳ್ತೀನಿ ನಮ್ಮ ಮುಖಾಂತರ, ನಮ್ಮ ಕ್ರೈಸ್ತ ಸಂಘಟನೆ ಮುಖಾಂತರ, ಮತ್ತು ಬಿಷಪ್ ಅನಿಲ್ ಸರ್ವಂತ್ ಅವರು ಮತ್ತು ಡಿಸೋಜ ಥಾಮಸ್ ಅವರು, ಅವ್ರ ನೇತೃತ್ವದಲ್ಲಿ ಇದು ನಡೀತಾ ಇದೆ ಜಾತ್ರೆ. ಒಳ್ಳೆ ರೀತಿಯಿಂದ ನಡೀಲಿ ಮತ್ತು ಎಲ್ಲರೂ ಬಂದು ಇಲ್ಲಿ ಡೈಲಿ ಬಸ್ ಟೈಮಿಂಗ್ ಇಲ್ಲಿ ಹಚ್ಚಿದ ಇದೆ ಧಾರವಾಡ ಧಾರೂರಿನಲ್ಲಿ. ಅವರಿಗೆಲ್ಲ ಬಂದು ಎಲ್ಲ ಯೂಸ್ ತೆಕ್ಕೋರಂತಂತ ಹೇಳಿ ಒಂದು ಎರಡು ಮಾತು ಹೇಳಿ ನಾನು ಮುಗಿಸ್ತೀನಿ. ಜೈ ಕ್ರಿಸ್ತ.
ತುಂಬ ತುಂಬ ಸಂತೋಷ. ಇವತ್ತು ಬೀದರ್ ಜಿಲ್ಲೆ ಅಲ್ಲ, ಇಡೀ ಕಲ್ಯಾಣ ಕರ್ನಾಟಕದ N E K S R T ಸಿಯ ಅಧ್ಯಕ್ಷರಾದಂಥ ಅರುಣ್ ಪಾಟೀಲ್ ಅವರಿಗೆ ನಮ್ಮ ಸಹಪಾಠಿಗಳು ಒಂದು ಹತ್ತು ದಿವಸ ಕೆಳಗಡೆ ಕಲಬುರಗಿಯಲ್ಲಿ ಅವರ ಆಫೀಸಲ್ಲಿ ನಮ್ಮ ಇಂಡಿಯನ್ ಕ್ರಿಶ್ಚಿಯನ್ ವೆಲ್ಫೇರ್ ಅಸೋಸಿಯೇಷನ್ ವತಿಯಿಂದ ಹಾಗೂ ಎಲ್ಲ ಸಂಘಟನೆ ವತಿಯಿಂದ, ಎಲ್ಲ ಕಮ್ಯುನಿಟಿ ಲೀಡರ್ಸ್ ವತಿಯಿಂದ ಮೆಮೊರಂಡಮ್ ಮಾಡಿದರು. ಇಡೀ ಕಲ್ಯಾಣ ಕರ್ನಾಟಕದಿಂದ ಭಾಳಷ್ಟು ಜನ ಧಾರೂರು ಜಾತ್ರೆಗೆ ಹೋಗ್ತಾರೆ. ಭಾಳ ಪವಿತ್ರವಾದಂಥ ಜಾತ್ರೆ. ಆ ಒಂದು ಜಾತ್ರೆಯಲ್ಲಿ ಸುಮಾರು ಲಕ್ಷ ಎರಡು ಲಕ್ಷ ಜನ ಸೇರುವಂಥ ಒಂದು ಸಂಭಾವನೆ ಇದೆ. ಅದು ವಿಶೇಷವಾಗಿ ಕಲ್ಯಾಣ ಕರ್ನಾಟಕದಿಂದ ಭಾಳಷ್ಟು ಜನ ಅಲ್ಲಿ ಸೇರ್ತಾರೆ. ಹಾಗಾಗಿ ವಿಶೇಷವಾದಂಥ ಬಸ್ಗಳು ಅಲ್ಲಿಗೆ ತಾವು ಒದಗಿಸ್ಕೊಡ್ಬೇಕಂತ ಹೇಳಿ ಅಧ್ಯಕ್ಷರಿಗೆ ಮಾತಾಡಿದಾಗ, ಮೆಮೊರಂಡಮ್ ಕೊಟ್ಟಾಗ ಇಮಿಡಿಯೇಟಾಗಿ ಅಧ್ಯಕ್ಷರು ಎಲ್ಲ ಡಿ ಸಿಗಳಿಗೆ, ಕಲ್ಯಾಣ ಕರ್ನಾಟಕದ ಎಲ್ಲ ಡಿ ಸಿಗಳಿಗೆ ಹಾಗೂ ವಿಶೇಷವಾಗಿ ನಮ್ಮ ಉಪಾಧ್ಯಕ್ಷರಾದಂಥ ಸಾಲ್ಮನ್ ಡೇವಿಡ್ ಅವರು ಭಾಳಷ್ಟು ಕಷ್ಟಪಟ್ಟು, ಪಿಂಟು ಜಾಗೀರ್ದಾರ್ ಅವರು ಭಾಳಷ್ಟು ಕಷ್ಟಪಟ್ಟು ಇವತ್ತು ಎಲ್ಲರಿಗೆ ಭೇಟಿಯಾಗಿ ಇವತ್ತು ತಮ್ಮ ಮುಖಾಂತರ ಇವತ್ತು ವಿಶೇಷವಾದಂಥ ಒಂದು ಬಸ್ಸು ಇಲ್ಲೆದ್ದು ಸ್ಟಾರ್ಟ್ ಮಾಡಿದ್ದೇವೆ. ಇವತ್ತು ಚಾಲನೆ ಕೊಡ್ತಾಯಿದ್ದೀವಿ. ಈ ಒಂದು ವಿಶೇಷವಾದಂಥ ಒಂದು ಸದುಪಯೋಗ ಇಡೀ ಎಲ್ಲ ಕ್ರೈಸ್ತ ಜನರು ಅದಕ್ಕೆ ಸದುಪಯೋಗ ಪಡಿಸ್ಕೊಳ್ಬೇಕು. ಈ ಬಸ್ಸು ಇಲ್ಲೇ ಹೊರಟು ರೈಲ್ವೆ ಸ್ಟೇಷನ್ಗೆ ಬರ್ತದೆ. ರೈಲ್ವೆ ಸ್ಟೇಷನ್ನಿಂದ ಅಂಬೆ ನಾಯಕಮನ್ಗೆ ಬರ್ತದೆ. ನಾಯಕಮ್ಮನಿಂದ ಮಂಗಲ್ಪೇಟ್ ಕ್ರಾಸಿಗೆ ಬರ್ತದೆ. ಮಂಗಲ್ಪೇಟ್ ಕ್ರಾಸ್ನಿಂದ ಇದು ಬಸ್ಸು ಹೊರಡೋದಂತ ಆಗ್ತದೆ, ಧಾರೂರು ಜಾತ್ರೆಗೆ ಹೊರಡ್ತದೆ. ಹಾಗಾಗಿ ಎಲ್ಲ ಜನರು ಈ ಒಂದು K K S R T ಸಿದ N I K N E K T ಸಿದ ಒಂದು ವ್ಯವಸ್ಥೆಯನ್ನು ಸದಪಡ ದುಪಡಿಸ್ಕೊಳ್ಬೇಕು. ಯಾಕಂದರೆ ವಿಶೇಷವಾಗಿ ಇವತ್ತೆಲ್ಲ ಇಂಥ ಯುವ ನಾಯಕರು ಬರಬೇಕು. ಎಲ್ಲ ಸಂಘಟನೆ ಅಧ್ಯಕ್ಷರುಗಳು, ಪಾಸ್ಟರ್ಸ್ಗಳು ಇದ್ದಿದ್ದಾರೆ. ಭಾಳಷ್ಟು ಸಂತೋಷದ ಒಂದು ಸುದ್ದಿ. ಈ ಒಂದು ಜಾತ್ರೆ ಭಾಳ ದೊಡ್ಡ ಪ್ರಮಾಣದಲ್ಲಿ ಜಾತ್ರೆ ಆಗ್ತದೆ. ಅದಕ್ಕೆ ಹೋಗೋದೊಂದು ಇರ್ತದೆ, ಬರೋದೊಂದು ಇರ್ತದೆ. ಅದಕ್ಕೆ ಇನ್ನು ಎಷ್ಟು ಬಸ್ ಬೇಕಾದರೂ ಅಷ್ಟು ಬಸ್ಸು ಕೊಡ್ತೆ ಅಂತ ಆಲ್ರೆಡಿ ಡಿ ಸಿ ಅವ್ರು ಹೇಳಿದ್ದಾರೆ. ನಾನು ಅವ್ರಿಗೆ ಮುಖಾಂತರ ಮಾತಾಡಿದ್ದೀನಿ. ಅದರ ಜೊತೆ ಜೊತೆಗೆ ಇವತ್ತು ಮುಂದೆ ಬರುವಂಥ ದಿನಗಳಲ್ಲಿ ಯಾವುದೇ ಒಂದು ಸಂಭ್ರಮಗಳಾಗಲಿ, ಯಾವುದೇ ಒಂದು ಇದು ಆಗಲಿ, ಇವತ್ತು ನಮ್ಮದೇ ಆದಂಥ ಅಧ್ಯಕ್ಷರಿದ್ದಾರೆ. ಎಲ್ಲದಕ್ಕೂ ಎಲ್ಲ ಸಮಾಜಕ್ಕೂ ಆ ವ್ಯವಸ್ಥೆ ಮಾಡುವಂಥ ಕೆಲಸ ಅವರು ಮಾಡ್ತಾ ಇದ್ದಾರೆ, ನಮ್ಮ ಸರ್ಕಾರ ಮಾಡ್ತಾ ಇದೆ. ಹಾಗೂ ವಿಶೇಷವಾಗಿ ನಮ್ಮ ಕಮ್ಯುನಿಟಿಯ ಎಲ್ಲ ಎಲ್ಲ ಅಣ್ಣ ತಮ್ಮಂದಿರಿಗೆ, ಎಲ್ಲ ಅಕ್ಕ ತಂಗಿಯಂದಿರಿಗೆ, ಎಲ್ಲ ಸಮಾಜದ ಪ್ರ ಪ್ರತಿಯೊಂದು ಕಟ್ಟ ಕಡೆಯ ಬಂಧುಗಳಿಗೆ ನಾನು ವಿಶೇಷ ಮನವಿ ಮಾಡ್ತೀನಿ. ಈ ಒಂದು ಬಸ್ಸಿಂದ ನೀವು ಅದಕ್ಕೆ ಸದುಪಯೋಗ ಪಡಿಸ್ಕೊಳ್ಬೇಕು. ಇಲ್ಲೇ ಹೊರಡ್ತದೆ, ಟೈಮಿಂಗ್ ಎಲ್ಲ ನಿಮಗೆ ವಾಟ್ಸಪ್ ಮುಖಾಂತರ ಹೇಳ್ತಾರೆ. ಹಾಗಾಗಿ ಇದಕ್ಕೆ ನಿಮ್ಗೆ ಎಷ್ಟು ಅನುಕೂಲ ಆಗ್ತದೆ ಅಷ್ಟು ಅನುಕೂಲ ಆಗುವಂಥ ಕೆಲಸ ಮಾಡ್ತದೆ. ಅದ್ರ ಜೊತೆ ಜೊತೆಗೆ ನಾನು ಡಿ ಎಚ್ ಅವರಿಗೂ ಮಾತಾಡಿದ್ದೀನಿ. ಸಲ್ಮಾನ್ ಅವ್ರು ಹೋಗಿ, ಪಿಂಟು ಅವ್ರು ಹೋಗಿ, ಜಾಕೋಬ್ ಅವ್ರು ಹೋಗಿ, ಅನಿಲ್ ಅವ್ರು ಹೋಗಿ, ಹೆನ್ರಿ ಅವ್ರು ಹೋಗಿ ಈಗಾಗಲೇ ಡಿ ಎಚ್ ಅವ್ರಿಗೆ ಮಾತಾಡಿದರೆ ಅದಕ್ಕೊಂದು ಹೆಲ್ತ್ ಕ್ಯಾಂಪ್ ಮಾಡಿ ಅಲ್ಲಿ ಇರುವಂಥ ರೈಲ್ವೆ ಸ್ಟೇಷನಿಂದ ಆಗಿರ್ಬೋದು, ಪೊಲೀಸ್ ಈ ನಮ್ಮ K S R T C bus ಸ್ಟ್ಯಾಂಡಿಂದ ಇರ್ಬೋದು, ಅಥವಾ ಅಲ್ಲಿ ಶಾಪುರ್ ಗೇಟಲ್ಲಿರುವಂಥ ಶಾಪುರ್ ಗೇಟಲ್ಲಿರುವಂಥ ಒಂದು ಇದರಲ್ಲಿ ನಾವು ಒಂದು ಹೆಲ್ತ್ ಕ್ಯಾಂಪ್, ಅವ್ರಿಗೆ ಹೆಲ್ತ್ ಚೆಕಪ್ ಮಾಡಿ ಅವ್ರಿಗೆ ಯಾವ್ಯಾವ ಟ್ಯಾಬ್ಲೆಟ್ಸ್ಗಳು ಬೇಕು, ಏನೇನು ಅವಕಾಶ ಬೇಕು, ಆ ಅವಕಾಶಗಳು ಕೊಡುವಂಥ ಕೆಲಸ ಡಿ ಎಚ್ ಅವರಿಗೂ ನಾನು ಮಾತಾಡಿ ಹೇಳಿದ್ದೀನಿ. ಹಾಗಾಗಿ ಕೂಡಲೇ ಅವರು ಸಹ ನಾಳೆನಿಂದ ಅದಕ್ಕೆ ಸದುಪಯೋಗ ಪಡಿಸ್ತಾರೆ ಅಂತಂತ ನಮಗೆ ನಂಬಿಕೆ ಇದೆ. ಹಾಗಾಗಿ ತಾವೆಲ್ಲ ಮಾಧ್ಯಮದವ್ರು ಬಂದಿದ್ದೀರಿ, ಇದಕ್ಕೆ ಹೆಚ್ಚಿನ ರೀತಿಯಲ್ಲಿ ತಾವೊಂದು ಇದು ಕೊಟ್ಟು ನಮ್ಮ ಎಲ್ಲ K S R T C, N I K R T C ಎಲ್ಲ ಎಲ್ಲರೂ ಬಂದಿದ್ದಾರೆ, ಸಿಬ್ಬಂದಿಗಳು ಬಂದಿದ್ದಾರೆ. ಅವ್ರಿಗೆ ಭಾಳಷ್ಟು ಅನುಕೂಲ ಮಾಡಿಕೊಟ್ಟು ಬರುವಂಥ ಕೆಲಸ ನಾವು ನೀವೆಲ್ಲರೂ ಸೇರೋಣ ಬನ್ನಿ. ನಾವು ಈಗ ಈಗಾಗಲೇ ನಮ್ಮ ಒಂದು ಅಧ್ಯಕ್ಷರ ಒಂದು ಮೇರೆಗೆ ಎಲ್ಲ ಸ ಸ್ಟಾಫು ಸಿಬ್ಬಂದಿಗಳು ಬಂದಿದ್ದಾರೆ. ನಾನು ನನ್ನ ಪರವಾಗೂ ಹಾಗೂ ಇಡೀ ಸಮಾಜದ ಪರವಾಗೂ ನಾನು ಅವರಿಗೂ ಸಹ ನಾನು ಕೃತಜ್ಞತೆಗಳು ಸಲ್ಲಿಸ್ತೇನೆ. ಹಾಗಾಗಿ ನಮ್ಮ ಮಧ್ಯದಲ್ಲಿರುವಂಥ ಡಿಸ್ಟಿಕ್ ಲೇ ಲೀಡರ್ ಲೇ ಲೀಡರ್ ಅವರಿದ್ದಾರೆ, ಭಾಳಷ್ಟು ಜನ ನಮ್ಮವರು ಇದ್ದಿದ್ದಾರೆ. ಹಾಗಾಗಿ ಇದಕ್ಕೆ ಒಂದು ಒಳ್ಳೆಯ ಅವಕಾಶ ಇದೆ. ಅದಕ್ಕೆ ನಾನು ಮತ್ತೊಂದು ಸರ್ತಿ ಡಿ ಟಿ ಅವರಿಗೂ ಹಾಗೂ ಎಲ್ಲ ಸಿಬ್ಬಂದಿಗಳಿಗೂ ನಾನು ಡಿ ಸಿ ಅವ್ರಿಗೆ ಹಿಡ್ಕೊಂಡು ಇವತ್ತು ಅಧ್ಯಕ್ಷರಿಗೆ ಹಿಡ್ಕೊಂಡು ಎಲ್ಲರಿಗೂ ನಾನು ಇಡೀ ಕಲ್ಯಾಣ ಕರ್ನಾಟಕದ ಎಲ್ಲ ಡಿ ಸಿಗಳಿಗೂ ಎಲ್ಲ ಸಿಬ್ಬಂದಿಗಳಿಗೂ ನಾನು ವಂದಿಸಿ ಅವ್ರಿಗೆ ಕೃತಜ್ಞತೆಗಳು ಸಲ್ಲಿಸಿ ನಾನು ಎರಡು ಮಾತಿಗೆ ವಿರಾಮ ಕೊಡ್ತೀನಿ. ಜೈ ಕ್ರಿಸ್. ಸಂಜಯ್ ಜಾಗೀರ್ದಾರ್, ರಾಜ್ಯ ಕ್ರಿಶ್ಚಿಯನ್ ಡೆವಲಪ್ಮೆಂಟ್ ಕಾರ್ಪೊರೇಷನ್ನ ರಾಜ್ಯ ಉಪಾಧ್ಯಕ್ಷನಾಗಿ ನಾನು ಈ ಒಂದು ಅವಕಾಶ ಮಾಡಿಕೊಟ್ಟಿರುವಂಥ ನಿಮ್ಮೆಲ್ಲರಿಗೂ ನಾನು ವಂದಿಸಿ ನಾನು ಮಾತು ಮುಗಿಸ್ತೀನಿ. Thank you.
ನನ್ನ ಹೆಸರು ಕಾಶಿನಾಥ್ ಪಾಸ್ಟರ್ ಅಂಥೇಳಿ. ದೇವರ ಅತಿ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಈ ಹೊತ್ತು ಈ ದಿನ ಹಿಡ್ಕೊಂಡು ಈ ಬಸ್ಸುಗಳು ಜಾತ್ರೆಗೋಸ್ಕರವಾಗಿ ಬಿಡುಗಡೆ ಮಾಡುತ್ತಿದ್ದೇವೆ ಎಂಬುದಾಗಿ ಸರ ಹೇಳಿದರು. ದೇವರು ಅವರಿಗೆ ಒಳ್ಳೆಯ ಕೃಪೆ ಕೊಟ್ಟು ನಡೆಸಿರಿ, ಆಶೀರ್ವಾದ ಮಾಡಲಿ. ಮತ್ತು ಇಲ್ಲಿ ಬರ್ತಕ್ಕಂಥ ಎಲ್ಲ ಜಾತ್ರೆಗಳಿಗೆ ಬರ್ತಕ್ಕಂಥ ಭಕ್ತಾದಿಗಳ ದೇವರು ಒಳ್ಳೆ ರೀತಿಯಿಂದ ನಡೆಸಲಿ ಎಂಬುದಾಗಿ ನಾವು ಪ್ರಾರ್ಥಿಸ್ತೇವೆ. ಅದಕ್ಕಾಗಿ ಈ ಬಸ್ಸಿನಲ್ಲಿ ಇರ್ತಕ್ಕಂಥ ಎಲ್ಲ ನಮ್ಮ ಡ್ರೈವರ್ಸ್ ಆಗಲಿ, ಯಾರೇ ಆಗಲಿ, ಸಂಬಂಧಿಕರಾಗಲಿ, ಒಳ್ಳೆಯ ರೀತಿಯಿಂದ ಚಾಲಿಸಿ ಒಳ್ಳೆಯ ರೀತಿಯಿಂದ ಜನರಿಗೆಲ್ಲ ಉತ್ಸಾಹ ಕೊಡಬೇಕೆಂಬುದಾಗಿ ನಾವು ಕೇಳಿಕೊಳ್ತೇವೆ. ಒಳ್ಳೆಯ ರೀತಿಯಿಂದ ದೇವರ ಸನ್ನಿಧಾನದಲ್ಲಿ ದೇವರ ಭಕ್ತಾದಿಗಳು ಉತ್ಸಾಹವಾಗಿ ಜಾತ್ರೆಗೆ ಹೋಗಿ ಬರುವಾಗ ದೇವರು ಅವರೆಲ್ಲ ಕೃಪೆ ಕೊಟ್ಟು ನಡೆಸಲಿ ಎಂಬುದಾಗಿ ನಾವು ಪ್ರಾರ್ಥಿಸ್ತೇವೆ. ಯಾಕಂದರೆ ಇದೊಂದು ಒಳ್ಳೆ ಒಳ್ಳೆಯ ಕಾರ್ಯ. ಯಾಕಂದರೆ ಜನರಿಗೆ ತಕ್ಲೀಫಿ ಆಗಬಾರ್ದು ಅಂಥೇಳಿ ಸರ್ಕಾರದಿಂದ ಬಸ್ಸು ಬಸ್ಸಲ್ಲಿ ಜಾತ್ರೆಗೆ ಹಾಕಲ್ಪಟ್ಟಿದ್ದಾರೆ. ಒಳ್ಳೆಯ ಅಪ್ಸರಿಗೆ ಕೂಡ ದೇವರ ಆಶೀರ್ವಾದ ಮಾಡಿ ಮತ್ತು ಹಾಕಿದಂಥ ಎಲ್ಲ ಭಕ್ತಾದಿಗಳ ದೇವರ ಆಶೀರ್ವಾದ ಮಾಡಿ ಜಯ ಕಳಿಸ್ತಾರೆ.
ಎಷ್ಟು ದಿವಸ ಇರ್ತದೆ ಸರ್ ಜಾತ್ರೆ?
ಜಾತ್ರೆ ಇವತ್ತು ಇವತ್ತಿನ ಹಿಡಿದು ಪ್ರಾರಂಭ ಆಯ್ತು ರೀ.
ಹಾಂ.
ಇವತ್ತಿನ ಹಿಡಿದು ಪ್ರಾರಂಭ ಆಯ್ತಂದರೆ ಇವತ್ತಿನ ಹಿಡಿದು ನಮ್ಮ ಪಾಸ್ಟರ್ಗಳು ಹೋಗ್ತಾ ಇರ್ತಾರೆ ಮತ್ತು ಭಕ್ತಾದಿಗಳು ಹೋಗ್ತಕ್ಕಂಥದ್ದು ಶುಕ್ರವಾರ ಹಿಡ್ಕೊಂಡು ಸುರ್ಕ ಶುಕ್ರವಾರ ಹಿಡ್ಕೊಂಡು ಸಂಡೇವರೆಗೆ ಸಂಡೇವರೆಗೆ ದಿನ ಹೋಗ್ತಾ ಇರ್ತಾರೆ, ದಿನ ಹೋಗ್ತಾ ಇರ್ತಾರೆ, ಬರ್ತಾ ಇರ್ತಾರೆ ಎಲ್ಲ ಭಕ್ತಾದಿಗಳು.
ಹ್ಞೂ ಹ್ಞೂ ಹ್ಞೂ.
ಮೂರು ದಿವಸ ಜಾತ್ರೆ ಇರ್ತದೆ ಮತ್ತು ಸಂಡೇ ದಿವಸ ಸಾಯಂಕಾಲ ಅಲ್ಲಿ ಅದು ಮತ್ತು ವಾಪಸ್ ಬರ್ತಾರೆ.
ನಿಮ್ಮ ಹೆಸರು? ನಿಮ್ಮ ಹೆಸರು?
ಕಾಶಿನಾಥ್ ಕೌಟಕರ್ ಪಾಸ್ಟರ್.
ಆಯ್ತು ಸರ್.
ಮೊದಲನೇದಾಗಿ ನಾನು ಯೇಸು ಕ್ರಿಸ್ತನ ಹೆಸರಿನಲ್ಲಿ ತಂದೆಯಾದ ದೇವರಿಗೆ ಸ್ತೋತ್ರವನ್ನು ಸಲ್ಲಿಸುತ್ತೇನೆ. ಇದು ವಿಶೇಷ ಒಂದು ಸಮಯ. ಅದೇನಂತಂದರೆ, ಯೇಸು ಕ್ರಿಸ್ತನ ಭಕ್ತರಾಗಿರುವಂಥ ಎಲ್ಲ ಕ್ರೈಸ್ತರಿಗೆ, ವಿಶೇಷವಾಗಿ ಕೆ ಎಸ್ ಆರ್ ಟಿ ಸಿಯಿಂದ ಎಲ್ಲ ಅಧಿಕಾರಿಗಳಿಂದ ನಮ್ಮ ಮಧ್ಯದಲ್ಲಿರ್ತಕ್ಕಂಥ ಬ್ರದರ್ ಸಾಲ್ಮನ್ ಡೇವಿಡ್ ಅವರು ಎಲ್ಲ ಡಿ ಸಿ ಹತ್ರ ಹೋಗಿ ರಿಕ್ವೆಸ್ಟ್ ಮಾಡಿಕೊಂಡಿದ್ದಾರೆ. ಅದೇನಂತಂದರೆ, ನಮ್ಮ ಎಲ್ಲ ಕ್ರೈಸ್ತ ಜನರು ಈ ಬೀದರ್ ಜಿಲ್ಲೆಯಿಂದ ಬೇರೆ ಬೇರೆ ಕಡೆಯಿಂದ ಹಳ್ಳಿಯಿಂದ ಜನ ಬರ್ತಾರೆ. ಅವರೆಲ್ಲ ಏನಂತಂದರೆ ಅವ್ರು ಹೋಗ್ತಾ ಇದ್ದಾರೆ ಜಾತ್ರೆಗೆ. ಅವ್ರಿಗೆ ಹೋಗುವುದಕ್ಕಾಗಿ ನೀವು ಸಾರಿಗೆ ವ್ಯವಸ್ಥೆಯನ್ನು ಕಲ್ಪಿಸಿ ಕೊಡಬೇಕು. ಮತ್ತೇನಂತಂದರೆ, ಆದಷ್ಟು ಇವತ್ತಿನಿಂದಲೇ ನೀವು ಪ್ರಾರಂಭ ಮಾಡಬೇಕೆಂಬುದಾಗಿ ಹೇಳಿರುವುದರಿಂದ ನಾವೆಲ್ಲರಿಗೂ ಇವತ್ತು ಸೇರಿದ್ದೇವೆ. ಮತ್ತು ದೇವರು ಸಮಯವನ್ನು ಕೊಟ್ಟಿದ್ದಾನೆ. ನಮ್ಮ ಒಂದು ಪ್ರಾರ್ಥನೆ ಮೇರೆಗೆ ಬ್ರದರ ಪಿಂಟು ಮತ್ತು ಕಾಶಿನಾಥ್ ಪಾಸ್ಟರ್ ಅವರು, ಮ ಚಂದ್ರಮ್ಮ ಅವರು ನಾವೆಲ್ಲ ಸೇರಿದ್ದೇವೆ. ದೇವರು ಈ ಒಂದು ಸಮಯವನ್ನು ಕೊಟ್ಟಿದ್ದಾನೆ. ಈ ಸಮಯವನ್ನು ಎಲ್ಲ ಕ್ರೈಸ್ತರು ಉಪಯೋಗಿಸ್ಕೊಳ್ಬೇಕು ಮತ್ತು ಒಬ್ಬರಿಂದ ಇನ್ನೊಬ್ಬರಿಗೆ ಗೊತ್ತಾಗಬೇಕು. ಆದಷ್ಟು ಹೆಚ್ಚಿನ ಕ್ರೈಸ್ತಿಯ ಜನರು ಏನಂತಂದರೆ ಬಸ್ಸನ್ನು ಸವಲತ್ತು ಮಾಡಿಕೊಂಡು ಸಮಯಕ್ಕನುಗುಣವಾಗಿ ಎಲ್ಲರೂ ಸೇರಿ ಬಸ್ಸಿನಲ್ಲಿ ಕೂತುಕೊಂಡು ಆ ಒಂದು ಧಾರೂರು ಜಾತ್ರೆಗೆ ಪ್ರಯಾಣ ಮಾಡಬೇಕು. ಪ್ರಯಾಣ ಮಾಡಿ ಅಲ್ಲಿ ಯೇಸು ಕ್ರಿಸ್ತನ ವಾಕ್ಯಗಳನ್ನು ಕೇಳಿ ತಿಳ್ಕೊಂಡು ಆಶೀರ್ವಾದ ಪಡ್ಕೊಳ್ಬೇಕೆಂಬುದಾಗಿ ನಾವು ಕ್ರೈಸ್ತರಲ್ಲಿ ಕೇಳಿಕೊಳ್ತೇವೆ. ಜೈ ಕ್ರಿಸ್ತ್. ನಮ್ಮ ಹೆಸರು ಪಾಸ್ಟರ್ ಅರುಣ್ ಅಂಥೇಳಿ.